ಆಧ್ಯಾತ್ಮಿಕ ಮತ್ತು ಧ್ಯಾನಕ್ಕೆ ನಾನು 58 ವರ್ಷದ ನಂತರ ಬಂದಿದ್ದೇನೆ. ಈ ಮೊದಲು ಈ ಕಡೆ ನಾನೇಕೆ ಬರಲಾಗಲಿಲ್ಲ?
58 ವರ್ಷಗಳ ನಂತರವಾದರೂ ಕೂಡ ನಿಮ್ಮನ್ನು ನೀವು ಪ್ರಶ್ನೆ ಹಾಕ್ಕೊಂಡಿದ್ದೀರಾ. ಇದು ಬಹಳ ಸಂತೋಷವಾದಂಥ ವಿಚಾರ. ನಿಮ್ಮನ್ನು ನೀವು ಕಂಡುಕೊಂಡಿದ್ದೀರಾ. ನಿಮ್ಮ ಬದುಕಿನ ಬಗ್ಗೆ ಸ್ವಲ್ಪನಾದ್ರೂ ತಿಳಿದುಕೊಳ್ಳುವ ಒಂದು ಮಟ್ಟಕ್ಕೆ ನೀವು ಹೋಗಿದ್ದೀರಾ. ಇದು ಬಹಳ ಪರಿವರ್ತನೆ ನಿಮ್ಮಲ್ಲಿ. 58 ವರ್ಷಗಳು ಕಳೆದೋಗಿದ್ದು ನಿಮ್ಮ ಜೀವನದಲ್ಲಿ ಕಳೆದೋಯ್ತು. ಇನ್ನು ಉಳಿದಂತಹ ನಿಮ್ಮ ಆಯಸ್ಸನ್ನು ಸದುಪಯೋಗಪಡಿಸಿಕೊಂಡು ಆತ್ಮಜ್ಞಾನ ಮತ್ತು ಪರಮಾತ್ಮ ಜ್ಞಾನ, ಆ ಆಧ್ಯಾತ್ಮಿಕದ ಕಡೆ, ಆ ಧ್ಯಾನದ ಕಡೆ ನೀವು ಆ ಸಮಯವನ್ನು ಹಿಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀರಲ್ಲ, ಇದೇ ಬಹಳ ದೊಡ್ಡ ವಿಚಾರ. ಈ ವಯಸ್ಸಿನಲ್ಲಿ ನಿಮಗೆ, ಈ 58ನೇ ವಯಸ್ಸಿನಲ್ಲಿ ನಿಮಗೆ ಈಗ ನಿಮಗೆ ಜ್ಞಾನದ ಹಸಿವಾಗಿದೆ, ಜ್ಞಾನದ ಹಸಿವಾಗಿದೆ. 58 ವರ್ಷಗಳ ಹಿಂದಕ್ಕೆ ನಿಮಗೆ ಅನ್ನದ ಹಸಿವಾಗಿತ್ತು, ಅನ್ನದ ಹಸಿವಾಗಿತ್ತು. ನೀವು ಅನ್ನ ಆಹಾರಾದಿ ಪಾನೀಯಗಳ ಬಗ್ಗೆ ನೀವು ತೃಪ್ತಿ ಪಡ್ತಾ ಇದ್ರಿ. ಈಗ 58ನೇ ವಯಸ್ಸಿದೆಯಲ್ಲ, ಇದು ನಿಮಗೆ ಪರಿಪಕ್ವವಾದಂತಹ ವಯಸ್ಸಾಗಿದೆ. ನೀವಿವಾಗ ಒಗರು ಅಲ್ಲ, ಪೊಗರು ಇಲ್ಲ. ನೀವಿವಾಗ ಹದವಾದಂಥ ವಯಸ್ಸು ನಿಮಗೀಗ. ಈ ಹದವಾದಂಥ ವಯಸ್ಸಿನಲ್ಲಿ ನೀವು ಆಧ್ಯಾತ್ಮಿಕದ ಕಡೆ ಬಂದಿರತಕ್ಕಂಥದ್ದು ನಿಮ್ಮ ಪುಣ್ಯ. ನಾವು ಏನೇ ಮಾತಾಡಿದ್ರೂ ಕೂಡ ಮಠದಲ್ಲಿ ಕೆಲಸ ಮಾಡೋರು ಎಷ್ಟೋ ಜನ ಆ ಮಠದಲ್ಲಿ ಏನು ನಡೀತಾ ಐತೆ ಅನ್ನುವಂಥದ್ದೇ ಗೊತ್ತಿರೋದಿಲ್ಲ. ಪ್ರತಿದಿನ ಸತ್ಸಂಗದಲ್ಲಿರ್ತಾರೆ, ಆ ಸತ್ಸಂಗದಲ್ಲಿ ಏನು ನಡೀತಾ ಇದೆ ಅನ್ನೋದೇ ಗೊತ್ತಿರೋದಿಲ್ಲ. ಅವರಿಗೆ ಸಾತ್ವಿಕ ಗುಣಗಳೇ ಮೊಳಕೆ ಒಡೆದಿರೋದಿಲ್ಲ ಕೆಲವರಿಗೆ. ನಿಮಗಾದ್ರೂ ಕೂಡ 58ನೇ ವರ್ಷದ ನಂತರ ನಿಮಗೆ ಜ್ಞಾನೋದಯ ಆಗಿದೆ. ಏನಂತ ಆಗಿದೆ ಅಂತಂದರೆ, ಈ ಲೌಕಿಕ ಲೋಕದ ಈ ಸುಖಗಳು, ಈ ಲೌಕಿಕ ಕಹಿ ಅನುಭವಗಳು ನಿಮಗೆ ಈಗ ಈ ಕಡೆ ದಾರಿ ಮಾಡಿಕೊಟ್ಟಿದ್ದಾವೆ. ಇದುವರೆಗೆ ನಿಮಗೆ ಈ ಲೌಕಿಕ ಜಗತ್ತು, ಸಾಂಸಾರಿಕ ಜೀವನದಲ್ಲಿ ತೃಪ್ತಿ ಇತ್ತು.
ಆ ತೃಪ್ತಿ ಕೊನೆ ಕೊನೆಗೆ ನಿಮಗೆ ಕಹಿ ಅನುಭವಗಳನ್ನು ತಂದುಕೊಟ್ಟಿದೆ. ಓ, ಜಗತ್ತು ಅಂದರೆ ಇಷ್ಟೇ ಅಲ್ಲ, ಜೀವನ ಅಂದರೆ ಇಷ್ಟೇ ಅಲ್ಲ, ಬದುಕು ಅಂದರೆ ಇಷ್ಟೇ ಅಲ್ಲ, ಇದನ್ನು ನಂತರದ್ದು ಒಂದು ಇದೆ, ಅದು ಆಧ್ಯಾತ್ಮಿಕ, ಅದು ಜ್ಞಾನ, ಅದು ಸತ್ಯ, ಅದು ವೈರಾಗ್ಯ, ಅದು ದೇವರು. ದೇವರ ವಿಚಾರವನ್ನು ತಿಳ್ಕೊಳ್ಳೋವಂಥದ್ದು ಕೂಡ ನಮ್ಮ ಜೀವನದ ಒಂದು ಉದ್ದೇಶ ಅಂತಕ್ಕಂಥ ಪರಿವರ್ತನೆ ನಿಮ್ಮಲ್ಲಾಗಿದೆ. ಇದು ಬಹಳ ಸಂತೋಷ ಪಡುವಂಥ ವಿಚಾರ. ನೀವು ಬಹಳ ಧನ್ಯರು ಅಂತ ನಾನು ಹೇಳ್ತೇನೆ. ಇಲ್ಲಿ ಸಿಹಿಯನ್ನು ಹುಡ್ಕೋದಿಕ್ಕೆ ನಿಮಗೆ ಸಮಯ ಬೇಕಾಯಿತು. ಕಹಿ ಅನುಭವಗಳು ಯಾವತ್ತೂ ಕೂಡ ನಮಗೆ ಸಿಹಿ ಕಡೆನೇ ತೊಗೊಂಡೋಗ್ತವೆ. ಆ ಅನುಭವಗಳು ನಮಗೆ ಬಹಳ ಉತ್ತಮವಾದಂಥ ರಿಸಲ್ಟನ್ನೇ ಕೊಡ್ತವೆ. ನೀವು ಈಗ ಸಿಹಿಯನ್ನು ಹುಡ್ಕೊಂಡು ಬಂದಿದ್ದೀರ. ಒಂದು ಇರುವೆ ಅದ್ರ ಮೂಗಿಗೆ ಎಲ್ಲೋ ಒಂದು ಕಡೆ ಇಲ್ಲಿ ಸಿಹಿ ಇದೆ ಅನ್ನುವಂಥದ್ದು ಮೂಗಿಗೆ ಹೊಡಿತದೆ. ಅದು ಇರುವೆ ಏನು ಮಾಡುತ್ತೆ, ಮನೆಯೆಲ್ಲ ಸುತ್ತಾಡುತ್ತೆ. ಇದು ಎಲ್ಲೋ ಬೆಲ್ಲ ಇದೆ, ಇಲ್ಲೆಲ್ಲೋ ಸಕ್ಕರೆ ಇದೆ, ನನ್ನ ಮೂಗಿಗೆ ಹೊಡಿತಾ ಇದೆ, ಇದನ್ನು ಹುಡುಕ್ಬೇಕಲ್ಲ ಅಂತ ಹೇಳಿ ಅದು ಎಲ್ಲ ಕಡೆ ಓಡಾಡುತ್ತೆ. ತುಂಬ ಕಷ್ಟ ಬೀಳುತ್ತದೆ, ಹತ್ತುತ್ತೆ, ಇಳಿತದೆ, ಇನ್ಯಾವುದೋ ಪಾತ್ರೆ ಹುಡುಕುತ್ತೆ, ಇನ್ಯಾವುದೋ ಮಡಕೆ ಮೇಲೆ ಹೋಗುತ್ತೆ, ಇನ್ಯಾವುದೋ ಮರದ ಹತ್ರ ಹೋಗುತ್ತೆ, ಮನೆ ಒಳಗಡೆ ಎಲ್ಲ ಕಡೆ ಹುಡುಕ್ತಾ ಇರ್ತದೆ. ಆದರೆ ಆ ಬೆಲ್ಲವನ್ನು ಆ ಮನೆಯ ಮಾಲೀಕ ಎಲ್ಲಿಟ್ಟಿದ್ದಾನೆ ಅಂತಂತಂದರೆ, ಆ ಮನೆಯ ಜಂತಿ, ಆ ಜಂತಿಗೆ ಒಂದು ಹಗ್ಗವನ್ನು ನೇತಾಕಿ ಒಂದು ಬ್ಯಾಗಲ್ಲಿ ಹಾಕಿಟ್ಬಿಟ್ಟಿದ್ದಾನೆ, ನೇತಾಕ್ಬಿಟ್ಟಿದ್ದಾನೆ. ಯಾವುದಾದ್ರೂ ಈ ಇರುವೆಗಳು ಬಂದು ತಿಂದ್ಬಿಡ್ತವೆ ಅಂತೇಳಿ. ಇದು ಕೊನೆಗೆ ಹುಡುಕಿ ಹುಡುಕಿ ಮನೆಯೆಲ್ಲ ಹುಡುಕಿ ಕಷ್ಟ ಬಿದ್ದು ಕೊನೆಗೆ ಹುಡುಕುತ್ತೆ, ಮನೆಯ ಜಂತಿಗೆ ಹೋಗುತ್ತೆ. ಆ ಜಂತಿಯ ಕಂಬವನ್ನು ಹಿಡಿತದೆ. ಆ ಕಂಬಕ್ಕೆ ಕಟ್ಟಿರ್ತಕ್ಕಂಥ ಹಗ್ಗದ ಮುಖಾಂತರ ಇಳಿದು ಆ ಬೆಲ್ಲವನ್ನು ಹಾಕಿ ಕಟ್ಟಿಟ್ಟಿರ್ತಕ್ಕಂಥ ಬ್ಯಾಗ್ ಒಳಗಡೆ ಹೋಗಿ ಬೆಲ್ಲವನ್ನು ತಿಂತದೆ. ಹಾಗೆ ನೀವು ಸಾಂಸಾರಿಕ ಜೀವನದಲ್ಲಿ ಕಷ್ಟ ಬಿದ್ರಿ, ಎಲ್ಲ ಕಡೆ ಹುಡುಕಿದ್ರಿ ಹುಡುಕಿದ್ರಿ ಹುಡುಕಿದ್ರಿ, ಕೊನೆಗೆ ನಿಮಗೆ ಇವಾಗ ಜ್ಞಾನೋದಯ ಆಗಿದೆ. ಜ್ಞಾನೋದಯ ತಡವಾಗಾದ್ರೂ ಕೂಡ ನಿಮಗೆ ಜ್ಞಾನೋದಯ ಆಗಿದೆ. ಇವಾಗ ನಿಮಗೆ ಒಂದು ಸ್ವಲ್ಪ ವೈರಾಗ್ಯ ಬಂದಿದೆ, ಒಂದು ಸ್ವಲ್ಪ ವಿರಕ್ತಿ ಬಂದಿದೆ. ಇದನ್ನು ಬಲಪಡಿಸ್ಕೊಳ್ಳಿ, ಇದನ್ನು ಬೆಳೆಸ್ಕೊಳ್ಳಿ. ಇಲ್ಲಿ ವೈರಾಗ್ಯ ಅಂತಂದರೆ ಏನೋ ಸಂಸಾರ ಬಿಟ್ಬಿಡೋದು ಅಂತಲ್ಲ, ಸಂಸಾರ ಬಿಡೋದು ಅಂತಲ್ಲ. ಬೇಕು ಎಂಬುದು ಕಾಯಗುಣ. ಎಷ್ಟು ಕೊಟ್ಟರು ಬೇಕು, ಅನುಭವಿಸ್ಬೇಕು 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 ಅಂತಕ್ಕಂಥದ್ದು ಕಾಯಗುಣ. ಅಂದರೆ ಶರೀರದ ಗುಣ. ಕಾಯ ಅಂದರೆ ಶರೀರ. ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ. ಭಾಳ ಸುಲಭ. ನಮ್ಮ ಶರಣರು ಹೇಳ್ತಾರೆ, ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ.
ನಾನು ಪ್ರತಿದಿನ ಒಳ್ಳೊಳ್ಳೆ ಊಟಗಳು ಮಾಡಬೇಕಪ್ಪ ಅನ್ನುವಂಥ ಹುಚ್ಚಿಡಿಸ್ಕೊಳ್ಳೋದಿದೆಯಲ್ಲ, ಅದು ಕಾಯಗುಣ. ಇಲ್ಲಪ್ಪ, ನನಗೇನು ಹೊಟ್ಟೆ ಹಸುವಾದಾಗ ಒಂದಿಷ್ಟು ಅನ್ನ ರಸ ಸಿಕ್ಕಿದ್ರೆ ಸಾಕು ಅಂತಕ್ಕಂಥದ್ದು ಇದೆಯಲ್ಲ, ಅದೇ ವೈರಾಗ್ಯ. ಅಂದರೆ ಯಾವುದೇ ವಸ್ತುವಿನ ಮೇಲೆ ಅಟ್ಯಾಚ್ಮೆಂಟ್ ಇಲ್ಲದೆ ಇರತಕ್ಕಂಥದ್ದು, ಮೋಹ ಇಲ್ಲದೆ ಇರತಕ್ಕಂಥದ್ದು, ಬಂಧನ ಇಲ್ಲದೆ ಇರತಕ್ಕಂಥದ್ದು. ಊಟ ನನಗೆ ಸಿಕ್ಕಿದ್ರೂ ಸಿಕ್ಕಲಿ, ಸಿಕ್ಕದೇ ಇದ್ದರೂ ಪರವಾಗಿಲ್ಲಪ್ಪ ಅನ್ನುವಂಥದ್ದು ಇದೆಯಲ್ಲ, ಇದೇ ವೈರಾಗ್ಯ. ಇಲ್ಲ, ನಾನು ಕಂಪಲ್ಸರಿ ತಿನ್ನಲೇಬೇಕು, ಇಷ್ಟು ಐಟಮ್ ಇರಲೇಬೇಕು, ನಾವು ಇಷ್ಟು ಬಾಳಿದ್ದೀವಿ, ಇಷ್ಟು ಬದುಕಿದ್ದೀವಿ, ಇಷ್ಟು ಸಂಪತ್ತಿದೆ ನಮಗೆ, ಇಷ್ಟು ಹಣ ಇದೆ, ನಾವು ಅಷ್ಟು ಐಟಮ್ ತಿನ್ನಲಿಲ್ಲ ಅಂದರೆ ಹೆಂಗೆ ಅಂತಕ್ಕಂಥದ್ದೇನು? ಅದು ಅವನು ಶರೀರ ಕೇಳ್ತಾ ಇಲ್ಲ, ಅವ್ರ ಮನಸ್ಸು ಆ ಶರೀರಕ್ಕೆ ತುಂಬುವಂಥ ಕೆಲಸ ಮಾಡ್ತಾೈತೆ. ಅದನ್ನು ಕಾಯಗುಣ ಅಂತ ಕರೀತಾರೆ. ಆದರೆ ಮನಸ್ಸು ಪರಿಪಕ್ವವಾದಾಗ ಏನಾಗುತ್ತೆ ಅಂತಂದರೆ, ಅದೆಲ್ಲ ಏನಪ್ಪ ಕಾಯಿಲೆಗಳು ಬರ್ತದೆ ತುಂಬ ತಿಂದರೆ, ಏನು ಹೊಟ್ಟೆಗೆ ಒಂದಿಷ್ಟು ಅನ್ನ ಕೊಟ್ಟರೆ ಸಾಕು, ಅಥವಾ ಒಂದೆರಡು ರೊಟ್ಟಿ ಕೊಟ್ಟರೆ ಸಾಕು, ಅಥವಾ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಸಾಕು, ಅಥವಾ ಒಂದು ಕಪ್ ಹಾಲು ಕುಡಿದ್ರೆ ಸಾಕು ಅಂತಕ್ಕಂಥದ್ದು ಬರುತ್ತಲ್ಲ. ಎಲ್ಲವೂ ಇದ್ದು ಇಲ್ಲದಂತೆ ಇರೋದಿದೆಯಲ್ಲ, ಎಲ್ಲವೂ ಇದ್ದು ಇಲ್ಲದಂತೆ ಇರುವುದಿದೆಯಲ್ಲ, ಇದೇ ವೈರಾಗ್ಯ. ಸಂಸಾರ ಬಿಡೋದಲ್ಲ ಅಥವಾ ಕಾವಿ ಹಾಕ್ಕೊಳ್ಳೋದಲ್ಲ. ನಾವು ಎಲ್ಲವೂ ಇದ್ದು ಇಲ್ಲದಂತೆ ಇರ್ತೀವಲ್ಲ, ಆ ಗುಣ ಇದೆಯಲ್ಲ, ಆ ಗುಣವನ್ನು ನಾವು ಸಂಪಾದನೆ ಮಾಡಿಕೊಳ್ಬೇಕು. ನಿಮಗೆ ಈಗ 58 ವರ್ಷದ ನಂತರ ನಾನು ಧ್ಯಾನ ಮಾಡಬೇಕು, ನಾನು ಜ್ಞಾನವನ್ನು ತಿಳ್ಕೊಳ್ಬೇಕು, ನಾನು ಆ ನಿರಾಕಾರ ಶಿವನನ್ನು ತಿಳ್ಕೊಳ್ಬೇಕು, ನಾನು ಸತ್ಯ ಮಾರ್ಗದಲ್ಲಿ ನಡಿಬೇಕು ಅನ್ನುವಂಥದ್ದು 58 ವರ್ಷಗಳ ನಂತರ ಬಂದಿರತಕ್ಕಂಥದ್ದು. ಇದೊಂದು ನಿಮ್ಮ ಪುಣ್ಯ, ನಿಮ್ಮ ಕರ್ಮಗಳು ಈಗ ಕಳೆದಿದೆ. ಕೆಲವು ಸಲ ತುಂಬ ಪಾಪ ಅಥವಾ ಕರ್ಮಗಳಿದ್ದರೆ ನಾವು ಈ ಜ್ಞಾನದ ಕಡೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವಾಗ ನಿಮಗೆ ಆ ಪಾಪಗಳು ಸ್ವಲ್ಪ ಕಳೆದಿದ್ದಾವೆ. ಕಳೆದ ನಂತರ ನೀವು ಸತ್ಯವನ್ನು ಹುಡುಕೊಂಡು ಬಂದಿದ್ದೀರಾ, ಬೆಳಕನ್ನು ಹುಡುಕೊಂಡ್ ಬಂದಿದ್ದೀರಾ, ಕತ್ತಲಿಂದ ಬೆಳಕು ಕಡೆ ಬರ್ತಾ ಇದ್ದೀರಾ, ನೀವು ಯಶಸ್ವಿ ಆಗ್ತೀರಾ. ನಿಮಗೆ ಇಷ್ಟು ದಿನದ ಮೇಲೆ ನಿಮಗೆ ಆ ದೇವರ ದಾರಿ ಸಿಕ್ಕಿದೆ. ಆ ದೇವರ ದಾರಿಯಲ್ಲಿ ನೀವು ಜ್ಞಾನ ಮತ್ತು ಈ ವೈರಾಗ್ಯವನ್ನು ಕೂಡ ನೀವು ಅಳವಡಿಸಿಕೊಂಡು ಪ್ರತಿದಿನ 1 ಗಂಟೆ ಕಾಲ ಧ್ಯಾನವನ್ನು ಮಾಡ್ತಾ, ಸ್ವಾಧ್ಯಾಯನೂ ಭಾಳ ಮುಖ್ಯ, ಪುಸ್ತಕಗಳನ್ನು ಓದಿ ಸ್ವಾಧ್ಯಾಯ ಭಾಳ ಮುಖ್ಯ. ಆಮೇಲೆ ಸತ್ಸಂಗ, ಒಳ್ಳೆಯವರ ಸವಾಸ ಮಾಡಬೇಕು. ಸತ್ಸಂಗವನ್ನು ಮಾಡ್ತಾ ಹೋದರೆ ನೀವು 58 ವರ್ಷಗಳ ನಂತರ ಅತ್ಯಂತ ತೃಪ್ತಿ ಮತ್ತು ಸಂತೋಷವನ್ನು ನೀವು ಅನುಭವಿಸ್ತೀರ.